ಮಕ್ಕಳಲ್ಲಿ ನೀವು ಎನ್ ಸಿ ಸಿ ಆಗಿರ್ಬೋದು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಅವರಲ್ಲಿ ಮುಂದೆ ಅವರ ಪ್ರಗತಿಗೆ ಶಿಸ್ತನ್ನು ಹೇಳ್ಕೊಡುತ್ತೆ. ನೀವೇನು ಅವರಿಗೆ ಟ್ರೈನಿಂಗ್ ಕೊಡ್ತೀಯ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಇರ್ಬೋದು, ಒಂದು ಶಿಸ್ತು, ಒಂದು ಡಿಸಿಪ್ಲಿನ್ನ ಕಲೀಲಿಕ್ಕೆ ಅವಕಾಶ ಆಗುತ್ತೆ. ಯೋಗಾಭ್ಯಾಸ ಮಾಡಿಸೋದ್ರಿಂದ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ. ಅವ್ರಿಗೆ ಎಲ್ಲಿ ಆಸಕ್ತಿ ಇರಬೇಕು, ಯಾವ ವಿಚಾರಕ್ಕೆ ನಾವು ಎಷ್ಟು ಸಮಯವನ್ನು ಕೊಡಬೇಕು ಅನ್ನುವಂಥದ್ದು. ಅವರು ಎಲ್ಲನೂ ಕಲಿಯೋಕ್ಕಾಗಲ್ಲ. ಹಂತ ಹಂತದಲ್ಲಿ ನಾವು ಮಕ್ಕಳಿಗೆ ಕೊಡುವಂಥ ವಿದ್ಯಾಭ್ಯಾಸ ಎಲ್ಲ ಶಿಕ್ಷಣದಲ್ಲೇ ವಿದ್ಯಾಭ್ಯಾಸ ಸಿಗಲ್ಲ. ಕೆಲವೊಂದು ಸೋಲು, ಗೆಲುವು, ಪ್ರಯತ್ನ, ಆಸಕ್ತಿ, ಪ್ರತಿಯೊಂದಕ್ಕೂ ಆಸಕ್ತಿ ತುಂಬಿ ನೀನು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡು ಅಂತ ಮಕ್ಕಳಲ್ಲಿ ನಾವು ಪ್ರೋತ್ಸಾಹ ತುಂಬೋದಿದೆಯಲ್ಲ, ಅದು ಫಸ್ಟ್ ಇನಿಷಿಯಲ್ ಒಂದು ಫಸ್ಟ್ ಸ್ಟೇಜ್ ಅಂತ. ಆ ಮಗು ಪಾರ್ಟಿಸಿಪೇಟ್ ಮಾಡಿದ್ರೆ ಸಾಕು, ಇವತ್ತೆಲ್ಲ ನಾಳೆ ಸೋತಿರೋ ಮಗು ಗೆದ್ದೇ ಗೆಲ್ಲುತ್ತೆ. ಅದನ್ನ ಆಸಕ್ತಿ ತುಂಬಿಸೋ ಅಂತ ಕೆಲಸ ಮಾಡಬೇಕು. ಪ್ರತಿಯೊಂದು ಸಂದರ್ಭದಲ್ಲೂ ಸ್ಟೂಡೆಂಟ್ಸ್ ಒಂದೇ ನಿಮ್ದು ಇದು ಒಂದು ಗೋಲ್ಡನ್ ಟೈಮ್ ನಿಮ್ದು. ನೀವು ಓದೋವಾಗ, ಬೆಳೆಯೋವಾಗ ತಂದೆ ತಾಯಿ, ಗುರುಗಳು, ಫ್ರೆಂಡ್ಸು, ನಿಮ್ಗೆ ಇದು ಒಂದು ಪ್ರತಿಯೊಂದು ತಿಳ್ಕೊಳ್ಳೋದು, ಕಲಿಯೋದೇ ಇರುತ್ತೆ. ಅದಾದ್ಮೇಲೆ ಗೆದ್ದಾಗ ಮನ್ಸು ತುಂಬ ಖುಷಿ ಆಗುತ್ತೆ. ಅದಾದ್ಮೇಲೆ ಸೋತಿರೋರ್ ತಲೆ ಬಗ್ಗಿಸ್ಬಾರ್ದು. ಅದು ನಿಮ್ಮ ಲೈಫಲ್ಲಿ ನಿಮಗೆ ತುಂಬ ಒಳ್ಳೆ ಪಾಠ ಕಲಿಸಿರುತ್ತೆ. ಸೋಲಾಗಿರ್ಲಿ, ತುಂಬ ಒಳ್ಳೆ ಲೈಫಲ್ಲಿ ಪಾಠ ಕಲಿಸುತ್ತೆ. ಮುಂದೆ ಒಂದಿನ ನೀವು ಗೆಲ್ಲೋ ಅಂತ ಕನ್ಸು ಕಾಣ್ತೀರಾ, ಪ್ರಯತ್ನ ಮಾಡ್ತೀರಾ, ತಪಸ್ ಮಾಡ್ತೀರಾ. ಸೋತಿದ್ದೀರಾ ಅಂದ್ರೆ you are not a losers. ನಾಳೆ ಒಂದಿನ ಅದನ್ನ ಗೆಲ್ಲೋ ಅಂತ ಬುದ್ಧಿ, ಶಕ್ತಿ, ಕಾನ್ಸಂಟ್ರೇಷನ್ನು, ಆ ಒಂದು ವಿಷನ್ನು ಅದೆಲ್ಲ ನಿಮ್ಮಲ್ಲಿ ಬಂದಿರುತ್ತೆ, ಛಲ ಬಂದಿರುತ್ತೆ. ನಾನು ಒಂದಿನ ಗೆದ್ದೇ ಗೆಲ್ತೀನಿ, ನಾನು ಈ ಥರ ಟ್ರೋಫಿ ತಗೊಂಡೇ ತಗೊಂತೀನಿ ಅಂತ. ಅದು ಬರೋದಕ್ಕೊಂದ್ಸತಿ ಸೋಲ್ಬೇಕು. ಅಥವಾ ಸೋಲ್ನು ನಾವು ನೋಡಿದಾಗೆ ಕಹಿ ಅನುಭವ ಮತ್ತೆ ಒಳ್ಳೆ ಅನುಭವನ ಕೊಡುತ್ತೆ. ಅದಕ್ಕೆ ಮಕ್ಕಳಲ್ಲಿ ಸ್ಪೋರ್ಟಿವ್ ಆಗಿ ತಗೋಬೇಕು. ಸೋಲು ಗೆಲುವು ಎರಡನ್ನೂ ಒಂದೇ ಥರ ಸ್ವೀಕರಿಸ್ಬೇಕು. ಗೆದ್ದಿರೋರು ನಿಮ್ಮ ಫ್ರೆಂಡ್ ಅನ್ಕೊಬೇಕು, ನನ್ನ ಜೊತೆಲಿರೋರು ಗೆದ್ದಿದ್ದಾರೆ, ನಾಳೆ ಒಂದಿನ ನಾನು ಗೆಲ್ತೀನಿ, ಆ ಒಂದು ಸ್ಪೋರ್ಟಿವ್ನೆಸ್, ಆ ಸ್ಪಿರಿಟ್ ನಮ್ಮಲ್ಲಿ ಬರ್ಬೇಕಾಗತ್ತೆ. ಯಾವಾಗ.
ಅದನ್ನೇ ಗಟ್ಟಿಯಾಗಿ ಹೇಳ್ಬೇಕು.
ಮಕ್ಕಳಲ್ಲಿ ನೀವು ಎನ್ ಸಿ ಸಿ ಆಗಿರ್ಬೋದು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಅವರಲ್ಲಿ ಮುಂದೆ ಅವರ ಪ್ರಗತಿಗೆ ಶಿಸ್ತನ್ನು ಹೇಳ್ಕೊಡುತ್ತೆ. ನೀವೇನು ಅವರಿಗೆ ಟ್ರೈನಿಂಗ್ ಕೊಡ್ತೀಯ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಇರ್ಬೋದು, ಒಂದು ಶಿಸ್ತು, ಒಂದು ಡಿಸಿಪ್ಲಿನ್ನ ಕಲೀಲಿಕ್ಕೆ ಅವಕಾಶ ಆಗುತ್ತೆ. ಯೋಗಾಭ್ಯಾಸ ಮಾಡಿಸೋದ್ರಿಂದ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ. ಅವ್ರಿಗೆ ಎಲ್ಲಿ ಆಸಕ್ತಿ ಇರಬೇಕು, ಯಾವ ವಿಚಾರಕ್ಕೆ ನಾವು ಎಷ್ಟು ಸಮಯವನ್ನು ಕೊಡಬೇಕು ಅನ್ನುವಂಥದ್ದು. ಅವರು ಎಲ್ಲನೂ ಕಲಿಯೋಕ್ಕಾಗಲ್ಲ. ಹಂತ ಹಂತದಲ್ಲಿ ನಾವು ಮಕ್ಕಳಿಗೆ ಕೊಡುವಂಥ ವಿದ್ಯಾಭ್ಯಾಸ ಎಲ್ಲ ಶಿಕ್ಷಣದಲ್ಲೇ ವಿದ್ಯಾಭ್ಯಾಸ ಸಿಗಲ್ಲ. ಕೆಲವೊಂದು ಸೋಲು, ಗೆಲುವು, ಪ್ರಯತ್ನ, ಆಸಕ್ತಿ, ಪ್ರತಿಯೊಂದಕ್ಕೂ ಆಸಕ್ತಿ ತುಂಬಿ ನೀನು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡು ಅಂತ ಮಕ್ಕಳಲ್ಲಿ ನಾವು ಪ್ರೋತ್ಸಾಹ ತುಂಬೋದಿದೆಯಲ್ಲ, ಅದು ಫಸ್ಟ್ ಇನಿಷಿಯಲ್ ಒಂದು ಫಸ್ಟ್ ಸ್ಟೇಜ್ ಅಂತ. ಆ ಮಗು ಪಾರ್ಟಿಸಿಪೇಟ್ ಮಾಡಿದ್ರೆ ಸಾಕು, ಇವತ್ತೆಲ್ಲ ನಾಳೆ ಸೋತಿರೋ ಮಗು ಗೆದ್ದೇ ಗೆಲ್ಲುತ್ತೆ. ಅದನ್ನ ಆಸಕ್ತಿ ತುಂಬಿಸೋ ಅಂತ ಕೆಲಸ ಮಾಡಬೇಕು. ಪ್ರತಿಯೊಂದು ಸಂದರ್ಭದಲ್ಲೂ ಸ್ಟೂಡೆಂಟ್ಸ್ ಒಂದೇ ನಿಮ್ದು ಇದು ಒಂದು ಗೋಲ್ಡನ್ ಟೈಮ್ ನಿಮ್ದು. ನೀವು ಓದೋವಾಗ, ಬೆಳೆಯೋವಾಗ, ತಂದೆ ತಾಯಿ, ಗುರುಗಳು, ಫ್ರೆಂಡ್ಸು, ನಿಮ್ಗೆ ಇದು ಒಂದು ಪ್ರತಿಯೊಂದು ತಿಳ್ಕೊಳ್ಳೋದು, ಕಲಿಯೋದೇ ಇರುತ್ತೆ. ಅದಾದ್ಮೇಲೆ ಗೆದ್ದಾಗ ಮನ್ಸು ತುಂಬ ಖುಷಿ ಆಗತ್ತೆ. ಅದಾದ್ಮೇಲೆ ಸೋತಿರೋರ್ ತಲೆ ಬಗ್ಗಿಸ್ಬಾರ್ದು. ಅದು ನಿಮ್ಮ ಲೈಫಲ್ಲಿ ನಿಮಗೆ ತುಂಬ ಒಳ್ಳೆ ಪಾಠ ಕಲಿಸಿರುತ್ತೆ. ಸೋಲಾಗಿರ್ಲಿ, ತುಂಬ ಒಳ್ಳೆ ಲೈಫಲ್ಲಿ ಪಾಠ ಕಲಿಸುತ್ತೆ. ಮುಂದೆ ಒಂದಿನ ನೀವು ಗೆಲ್ಲೋ ಅಂತ ಕನ್ಸು ಕಾಣ್ತೀರಾ, ಪ್ರಯತ್ನ ಮಾಡ್ತೀರಾ, ತಪಸ್ ಮಾಡ್ತೀರಾ. ಸೋತಿದ್ದೀರಾ ಅಂದ್ರೆ you are not a losers. ನಾಳೆ ಒಂದಿನ ಅದನ್ನ ಗೆಲ್ಲೋ ಅಂತ ಬುದ್ಧಿ, ಶಕ್ತಿ, ಕಾನ್ಸಂಟ್ರೇಷನ್ನು, ಆ ಒಂದು ವಿಷನ್ನು ಅದೆಲ್ಲ ನಿಮ್ಮಲ್ಲಿ ಬಂದಿರುತ್ತೆ, ಛಲ ಬಂದಿರುತ್ತೆ. ನಾನು ಒಂದಿನ ಗೆದ್ದೇ ಗೆಲ್ತೀನಿ, ನಾನು ಈ ಥರ ಟ್ರೋಫಿ ತಗೊಂಡೇ ತಗೊಂತೀನಿ ಅಂತ. ಅದು ಬರೋದಕ್ಕೊಂದ್ಸತಿ ಸೋಲ್ಬೇಕು. ಅಥವಾ ಸೋಲ್ನು ನಾವು ನೋಡಿದಾಗೆ ಕಹಿ ಅನುಭವ ಮತ್ತೆ ಒಳ್ಳೆ ಅನುಭವನ ಕೊಡುತ್ತೆ. ಅದಕ್ಕೆ ಮಕ್ಕಳಲ್ಲಿ ಸ್ಪೋರ್ಟಿವ್ ಆಗಿ ತಗೋಬೇಕು. ಸೋಲು ಗೆಲುವು ಎರಡನ್ನೂ ಒಂದೇ ಥರ ಸ್ವೀಕರಿಸ್ಬೇಕು. ಗೆದ್ದಿರೋರು ನಿಮ್ಮ ಫ್ರೆಂಡ್ ಅನ್ಕೊಬೇಕು, ನನ್ನ ಜೊತೆಲಿರೋರು ಗೆದ್ದಿದ್ದಾರೆ, ನಾಳೆ ಒಂದಿನ ನಾನು ಗೆಲ್ತೀನಿ, ಆ ಒಂದು ಸ್ಪೋರ್ಟಿವ್ನೆಸ್, ಆ ಸ್ಪಿರಿಟ್ ನಮ್ಮಲ್ಲಿ ಬರ್ಬೇಕಾಗತ್ತೆ. ಯಾವಾಗ.
ಅದನ್ನೇ ಗಟ್ಟಿಯಾಗಿ ಹೇಳ್ಬೇಕು.
ಎಮ್ ಎಲ್ ಎ ಅವರು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಹಮ್ಮಿಕೊಂಡಾಗ ಕೂಡ ಅವರಿಗೆ ಯಾವಾಗಲೂ ಕೂಡ ಮನೆ ಮಠ ಎಲ್ಲವನ್ನೂ ಕೂಡ ಬಿಟ್ಟು ಅವರು ಯಾವಾಗಲೂ ಜನಾರ್ದನ ಜನಸೇವೆ, ಜನಾರ್ದನ ಸೇವೆ ಅಷ್ಟು ಭಕ್ತಿಯಾಗಿ ಎಲ್ಲ ಕಡೆ ಯಾವುದೇ ಒಂದು ಏನಿವಾಗ ಟಿ ಪಿ ಅವರು ಹೇಳಿದ ಮಾತಂತಲ್ಲ, ಯಾರೇ ಬಡವರಾಗ್ಲಿ ಬಲ್ಲಿದರಾಗ್ಲಿ ಅಥವಾ ಯಾರೇ ಆಗ್ಲಿ ಆ ಒಂದು ಕೈಂಕರ್ಯಗಳನ್ನ ಅಷ್ಟೊಂದು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡೋದ್ರಲ್ಲಿ ಅವ್ರಿಗೆ ಅದು ಜ್ಞಾಪಕ ಇರ್ತದೆ. ಅಕಸ್ಮಾತ್ ಯಾರನ್ನ ಏನ ಹೇಳಿದ್ರೆ ಅದು ತಿರುಗಿ ಇದು ಮಾಡಿ ಕೇಳುವಷ್ಟು ಶಕ್ತಿ ಭಗವಂತ ಅವ್ರಿಗೆ ಕೊಟ್ಟಿದ್ದಾರೆ. ನಮ್ಮ ಸಾಮಾನ್ಯವಾಗಿ ಗ್ರಾಮೀಣ ವಿದ್ಯಾಸಂಸ್ಥೆಯಲ್ಲಿ ಓದ್ತಕ್ಕಂಥವರೆಲ್ಲ ಕೂಡ ಬಡವರು ಆದರೂ ಕೂಡ ನಾನು ಒಳ್ಳೆ ಒಂದು ವಿದ್ಯಾಭ್ಯಾಸವನ್ನ, ಯಾಕೆಂದ್ರೆ ಇದು ಹಿಂದೆ ಮಾನ್ಯ ಕೆ ಚೆಂಗಲರಾಯರೆಡ್ಡಿ ಅವರು, ಎ ಚಿನ್ನಪ್ಪನವರು, ರೆಹಮಾನ್ ಬೇಗ್ ಅವರು ಅಂತ ಮಹನೀಯರು ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿರೋದು. ಆ ಒಂದು ದಿಸೆಯಲ್ಲಿ ಆವಾಗಲಿಂದ ಕೂಡ ಈಗಲೂ ಕೂಡ ಕೇವಲ ಎಕ್ಸಾಮ್ ಫೀಸು ಸೇರಿ ಬರೀ ಐದುನೂರು ರೂಪಾಯಿ ಮಕ್ಕಳ ಹತ್ರ ತಗೊಳ್ಳೋದು. ಅಂದ್ರೆ ಸರ್ಕಾರಕ್ಕೆ ಏನ್ ಕಟ್ಟಬೇಕಾಗುತ್ತೋ ಅಷ್ಟು ಬಿಟ್ರೆ ಬೇರೆ ಯಾವ ಫೀಸನ್ನು ಕೂಡ ನಾವು ತಗೊಳ್ಳೋಕೆ ಇದು ಮಾಡೋದಿಲ್ಲ. ಆ ಒಂದು ದಿಸೆಯಲ್ಲಿ ಈ ಒಂದು ಸಂಸ್ಥೆ ನಡ್ಕೊಂಡು ಬರ್ತಾ ಇದೆ. ಎಮ್ ಎಲ್ ಎ ಅವರು ಕೂಡ ನಾನು ನಿನ್ನೆ ಬಂದಿದ್ರೆ ಅಂತ ನಾನು ಅದು ಹಬ್ಬದ ತರ ಇತ್ತು. ಸಾವಿರದ ಐನೂರು ಜನ ಎಲ್ಲಿ ನೋಡಿದ್ರು ಬರೀ ಹುಡುಗರೆ. ಆ ಒಂದು ಇದು ಅಷ್ಟೊಂದು ಚೆನ್ನಾಗಿತ್ತು. ಸಾವಿರದ ಐನೂರು ಜನಕ್ಕೂ ಕೂಡ ಎಲ್ಲಾ ರೀತಿಯ ಸೌಲಭ್ಯ ಕೊಟ್ಟು, ಊಟ ವಸತಿ ಎಲ್ಲವನ್ನು ಕೊಟ್ಟು ಎಲ್ಲರೂ ಕೂಡ ಸಂತೋಷವಾಗಿ ಇದು ಮಾಡ್ಕೊಂಡು ಹೋಗಿದ್ದಾರೆ. ಆ ಒಂದು ಇದರಿಂದ ಇವತ್ತು ಕೂಡ ಎಮ್ ಎಲ್ ಎ ಅವರು ಬಂದಿರೋದ್ರಿಂದ ಎಲ್ಲಾನು ಕೂಡ ನಮ್ಮ ಮುಂದಿನ ಯಾವ್ದಾದ್ರು ಒಂದು ರಾಜ್ಯ ಮಟ್ಟದ ಕ್ರೀಡೆನೋ ಅಥವಾ ಏನಾದ್ರು ತಗೊಂಡಾಗ ಎಮ್ ಎಲ್ ಎ ಅವ್ರನ್ನ ಒಂದು ದಿನ ಬೇಕಾದ್ರೆ ಇಲ್ಲಿ ಇರೋ ತರ ವ್ಯವಸ್ಥೆ ಮಾಡೋಣ. ಗ್ರಾಮೀಣ ಭಾಗ ಕೂಡ.
ವಿತರಣೆ ಮಾಡ್ತಾ ಇರುವಂತ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೆ ಧನ್ಯವಾದಗಳು. ಮತ್ತೆ ಬಹುಮಾನವನ್ನ ಗೆದ್ದಿರುವಂತ ಎಲ್ಲಾ ಕ್ರೀಡಾಳುಗಳಿಗೆ ಆ, ಈ ಒಂದು ವೇದಿಕೆಯ ಪರವಾಗಿ ಗರ್ಲ್ಸ್ ಗರ್ಲ್ಸ್ ಬೇಗ ಬನ್ನಿ. ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಬಯಸ್ತಾ ಇದ್ದೀವಿ.